ಅದು ತನ್ನ ಹ್ಯಾಪಿನೆಸ್ಸನ್ನು ಎಲ್ಲ ಎತ್ಕೊಂಡವರಿಗೂ ಹಂಚುತ್ತೆ. ಮೂರೂ ಗುಣವನ್ನ, ಮೂರೂ ಥರದ ತಾಪತ್ರಯವನ್ನ ಕಳ್ಕೊಂಡ್ರೆ ನೀನು ಶೂನ್ಯ. ತಮ್ಮ ತಪಸ್ಸನ್ನು, 12 ವರ್ಷದ ತಪಸ್ಸನ್ನು ಯೋಗಿಗಳಲ್ಲಿ ಧಾರೆ ಎರೀತಾರೆ ಆ ಮುಹೂರ್ತದಲ್ಲಿ. ಈ ಅಘೋರ ಪಂಥದಲ್ಲಿ ಮೇಯ್ನ್ ಅಘೋರಿ ಇರ್ತಾನೆ, ಅವನಿಗೆ ಮೃತ್ಯುವಿನ ಆಚೆಯ ರಹಸ್ಯ ಗೊತ್ತಿರುತ್ತೆ. ಕ್ರಿಯೇಟರ್ನ ತಿಳಿಲಿಕ್ಕೆ ಕ್ರಿಯೇಷನ್ನ ತಿಳಿಬೇಕಂತೆ. ಕ್ರಿಯೇಷನ್ನ ಭಾಷೆ ಅದು ಸೈಲೆನ್ಸ್, ಮೌನ ಭಾಷೆ ಪ್ರಕೃತಿಯದ್ದು. ಆ ಮೌನವನ್ನು ಕಲಿಸುತ್ತೆ ಪ್ರಕೃತಿ, ತಾಳ್ಮೆಯನ್ನು ಕಲಿಸುತ್ತೆ ಪ್ರಕೃತಿ. ಜಗತ್ತಲ್ಲಿರೋ ನನ್ನನ್ನು ಕೇಳಿದರೆ ಇರುವೆಯೂ ಗುರುಗಳೇ, ಅದು ಡಿಸಿಪ್ಲಿನ್ ಹೇಳಿಕೊಡುತ್ತೆ. ಕಾಗೆ ಗುರು, ಯಾಕೆ ಒಂದು ಸಣ್ಣ ಆಹಾರನ್ನು ಎಲ್ಲರೂ ಸೇರ್ಕೊಂಡು ತಿನ್ನು ಅಂತ ಹೇಳಿಕೊಡುತ್ತೆ. ನವಿಲು ಗುರು, ಇನ್ನೊಬ್ಬರಿಗೆ ಆನಂದವನ್ನೇ ತೋರುವುದು ಹೇಗೆ ಹೇಳಿಕೊಡುತ್ತೆ. ಸಂಜೆ ಬಾಡೋ ಹೂವು ಗುರು, ಬೆಳಗಿನ ಸಂಜೆ ತನಕ ಅದು ಖುಷಿಯನ್ನು ಹಂಚುತ್ತೆ. ಒಂದು ಸಣ್ಣ ಮಗು ಗುರು, ಯಾಕೆ ಅದು ಎಲ್ಲ ಕ್ಯಾಶ್ಲೆಸ್, ಅದು ತನ್ನ ಹ್ಯಾಪಿನೆಸ್ಸನ್ನು ಎಲ್ಲ ಎತ್ಕೊಂಡವರಿಗೂ ಹಂಚುತ್ತೆ. ನಮಗೆ ಕುಡಿಯೋ ನೀರು ಗುರು, ಸೂರ್ಯನ ಅಪೇಕ್ಷೆಯಲ್ಲಿ ನಮ್ಮನ್ನು ಬೆಳಗ್ತಿರೋ ಸೂರ್ಯ, ಪಂಚಭೂತಗಳು ಗುರುಗಳೇ. ಸೊ ಯಾವುದರಿಂದ ಎಲ್ಲ ನಾಲೆಡ್ಜ್ ಸಿಗುತ್ತೆ, ಅದು ಫಿಸಿಕಲ್ ಅಪಿಯರೆನ್ಸೇ ಆಗಬೇಕು ಅಂತಿಲ್ಲ. ಯಾವ ವಸ್ತುಗಳು ಅದು ಏನು ನಿರ್ಜೀವ ಆಗಲಿ ಜೀವ ಆಗಲಿ ಎಲ್ಲವೂ ಗುರುಸ್ಥಾನವೇ. ಹಾಗಾಗಿ ಇಡೀ ಜಗತ್ತನ್ನು ನಮ್ಮ ಸನಾತನ ಧರ್ಮ ಗುರು ಅಂತ ಹೇಳುತ್ತೆ ಒಂದು ಶ್ಲೋಕದಿಂದ. ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ. ಅದರ ಅರ್ಥ ಏನು? ಅಖಂಡವಾಗಿದೆ ಆಕಾರ ಅದರದ್ದು, ಶೂನ್ಯ. ನಮ್ಮ ಭಾರತದ ಶೂನ್ಯ ಅಂದರೆ ಪೂರ್ಣತೆ, ಅಂದರೆ ಎಂಡ್ಲೆಸ್, ಇನ್ಫೈನೈಟ್. ಈ ಶಬರಿಮಲೆ ಅಯ್ಯಪ್ಪನ ಕೈ ಹೀಗಿದೆ ಚಿನ್ಮುದ್ರೆ, ಅದು ಶೂನ್ಯವನ್ನು ಹೇಳ್ತದೆ. ಮೂರೂ ಗುಣವನ್ನ, ಮೂರೂ ಥರದ ತಾಪತ್ರಯವನ್ನ ಕಳ್ಕೊಂಡ್ರೆ ನೀನು ಶೂನ್ಯ ಆಗ್ತಿ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಅಲ್ವಾ? ಜಗತ್ತಲ್ಲಿ ಯಾವುದೇ ವಸ್ತುವನ್ನು ಕೊಟ್ಟರು ಕೊಟ್ಟವನ ಹತ್ರ ಖಾಲಿ ಆಗುತ್ತೆ. ಗುರು ಅನ್ನೋ ಸ್ಥಾನ ಇದೆಯಲ್ಲ, ಅವನು ನಾಲೆಡ್ಜಿನ ಸಮೂಹ. ಈ ಗಂಗೆ, ಪ್ರಯಾಗದ ಗಂಗೆ ಬಿಸಿಲಿಗೆ ಬತ್ ಹೋಗ್ತಾಳೆ, ಆದರೆ ಜ್ಞಾನದ ಗಂಗೆ ಗುರು. ಆ ಜ್ಞಾನದ ಗಂಗೆ ಯಾವತ್ತೂ ಬತ್ತಲ್ಲ, ತಪಸ್ಸಿನ ಗಂಗೆ ಅವರು, ಜ್ಞಾನದ ಗಂಗೆ. ಆ ಬತ್ತದೇ ಇರೋ ಗಂಗೆ ಯಾವುದು? ನಾಲೆಡ್ಜ್. ಹಾಗಾಗಿ ಒಬ್ಬ ಗುರು ತನ್ನ ಹತ್ರ ಇರೋ ನಾಲೆಡ್ಜನ್ನು ಇನ್ನೊಬ್ಬನಿಗೆ ಹಂಚಿದ್ರೆ ಅವನ ಹತ್ರ ಖಾಲಿ ಆಗಲ್ಲ, ಅದಲ್ಲೇ ಇರುತ್ತೆ. ಅವನನ್ನು ಎದುರುಗಡೆ ಪಾರ್ಟಿ ಹತ್ರನೂ ಅದು ತುಂಬುತ್ತೆ. ಅದಕ್ಕೆ ಪೂರ್ಣಮದಂ ಪೂರ್ಣಮಿದಂ. ಇನ್ನೊಂದು ಪ್ರಯಾಗದ ಕುಂಭಮೇಳ ಬೆಸ್ಟ್ ಎಕ್ಸಾಂಪಲ್. ಯಾಕೆ ಅದೆಲ್ಲ ಹೋಗ್ತಾರೆ? ಅಮೃತ ಬಿಂದು ಬಿತ್ತು, ಗರುಡ 4 ಕಡೆ ಹಾಕದ, ಅದರಲ್ಲಿ ಪ್ರಯಾಗವೂ ಒಂದು. ಇನ್ನೊಂದು ಕಥೆಯಲ್ಲಿ ಸಮುದ್ರ ಮಂಥನ ಆದಾಗ ಇಂದ್ರನ ಮಗ ಜಯಂತ ಅವನು ಹೋಗಿ ಬೀಳಿಸ್ತಾನೆ ಅಂತ ಒಂದು ಕತೆ ಹೇಳುತ್ತೆ. ಆ 12 ಸೂರ್ಯ ತನ್ನ 12 ರಾಶಿಯ ಸೈಕಲನ್ನು ಮುಗಿಸಿದ ತಕ್ಷಣ ಅದೊಂದು ಕುಂಭ ಪೂರ್ಣ ಒಂದು ಸುತ್ತಾಯಿತು. ಹೇಗೆ ನಮ್ಮ ಕ್ಲಾಕ್ 12 ಆಗ್ತದೆ.
ನಮ್ಮಲ್ಲಿ ಉಂಟಲ್ಲ 1ರಿಂದ 12, ಒಂದಿದ್ದು ಮತ್ತೆ ಎರಡಾಯಿತು, ಪೂರ್ಣ ಆಯಿತು, ಸಂಸಾರ ಆಯಿತು ಅಂತ ಒಂದು ಸುತ್ತಾಗ್ತದೆ. ಸೊ ಹಾಗಾಗಿ ನಮ್ಮ ಜ್ಯೋತಿರ್ಲಿಂಗವು 12. ಈ ನದಿಗಳೆಲ್ಲ ತನ್ನ ಪಾವಿತ್ರತೆ ಕಮ್ಮಿ ಆದಾಗ ತಮ್ಮ ತಪಸ್ಸನ್ನು, 12 ವರ್ಷದ ತಪಸ್ಸನ್ನು ಯೋಗಿಗಳಲ್ಲಿ ಧಾರೆ ಎರೀತಾರೆ. ಆ ಮುಹೂರ್ತದಲ್ಲಿ ಧಾರೆ ಎರೆದು ಆ ಗಂಗೆಯ ಸ್ಯಾಂಟಿಟಿಯನ್ನು, ಏನು 3 ನದಿಗಳ ಸ್ಯಾಂಟಿಟಿಯನ್ನು ತನ್ನ ತಪಸ್ಸಿಂದ ಎಲ್ಲ ಸಮೂಹದ ಜ್ಞಾನಿಗಳು ಸೇರ್ತಾರೆ. ಅವರಿವರು ಅಂತಿಲ್ಲ, ಅಘೋರಿಗಳು, ನಾಥಪಂಥದವರು, ಮಠಾಧಿಪತಿಗಳು, ಶಾಕ್ತರು, ವೈಷ್ಣವರು, ಗಾಣಪತ್ಯರು, ಶೈವರು, ಜಗತ್ತಲ್ಲಿ ಸೋಷಿಯಲ್ ಸರ್ವಿಸ್ ಮಾಡೋರು ಅವರು ಸೇರ್ತಾರೆ. ಹೋದವರು ಊಟ ತಿಂಡಿ ವ್ಯವಸ್ಥೆ, ಅವರೆಲ್ಲರೂ ಮುಳುಗ್ತಾರಲ್ಲ, ಇಷ್ಟೆಲ್ಲ ಒಳ್ಳೆ ಚಿಂತನೆ ಮಾಡಿದವರು ಆ ತ್ರಿವೇಣಿಯಲ್ಲಿ ಮುಳುಗ್ತಾರಲ್ಲ, ಅವಾಗ ಅದಿನ್ನೂ ಪಾವಿತ್ರ ಆಗುತ್ತಂತ ನದಿ. ಗಂಗೆ ನಮ್ಮ ಪಾಪ ತೊಳಿತಾಳೆ, ಗಂಗೆಯ ಪಾಪ ತೊಳೆಯುವುದು ತಪಸ್ಸಿಂದ. ಅದನ್ನು 12 ವರ್ಷಕ್ಕೊಮ್ಮೆ ಯೋಗಿಗಳೆಲ್ಲ ಸೇರಿಬಿಟ್ಟು ತನ್ನ ತಪೋಶಕ್ತಿಯನ್ನು, ತನ್ನ ಜ್ಞಾನಶಕ್ತಿಯನ್ನು ಅಲ್ಲಿ ಜಗತ್ತಿನ ಒಳ್ಳೆಯದಕ್ಕೋಸ್ಕರ ಪೂರ್ಣ ಮನಸ್ಸಿಂದ ಧಾರೆ ಎರೀತಾರೆ. ಆ ಟೈಮನ್ನು ಕುಂಭಮೇಳ ಅನ್ನೋದು. ಈ ಪಾಪ ತುಂಬಿದ ಕುಂಭ ಆ ಪವಿತ್ರ ಕುಂಭಗಳು ಮುಳುಗಿದಾಗ ಅಮೃತ ಅಂತ. ಯಾಕೆ ಇದು ಮೃತ, ಮೃತ್ಯುವಿಗೆ ಒಳಪಟ್ಟ ಶರೀರ ಮೃತ, ಜ್ಞಾನದ ಶರೀರ ಅದು, ಅದು ಅಮೃತ, ಮೃತ್ಯು ಇಲ್ಲದ್ದು ಅಲ್ವಾ? ಒಬ್ಬ ಮಗು ಹಾಗೆ ಬೆಳಗಿದ್ರೆ ಅವನು ಸತ್ತೋಗ್ತಾನೆ ಒಂದಿನ. ಅವನಿಗೆ ಗುರು ಉಪದೇಶ ಮಾಡ್ತಾನೆ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ. ತ್ರಯಂಬಕ ಅಂದರೆ ತ್ರಿವೇಣಿ ಅಂತ ಅಲ್ವಾ? ಸೂರ್ಯನಾಡಿ, ಚಂದ್ರನಾಡಿ, ಅಗ್ನಿನಾಡಿ, ಇದು ಶಿವನ ಮೂರು. ಯಾಕೆ ಜಗತ್ತಲ್ಲಿ ಮೃತ್ಯು ಇಲ್ಲದವನು ಮೃತ್ಯುಂಜಯ, ಅವನಿಗೆ ತ್ರಿನೇತ್ರ ಓಪನ್ ಉಂಟು, ಅಗ್ನಿನೇತ್ರ ಅಂತ. ಈ ಬಿಂದುವನ್ನು ನಾವು ತ್ರಿಪುಟಿ ಅಥವಾ ತ್ರಿವೇಣಿ ಸಂಗಮ ಅಂತೀವಿ. ಯಾವಾಗ ಮನುಷ್ಯನ ವೀರ್ಯ ಧ್ಯಾನದ ಮೂಲಕ ಇಲ್ಲಿ ಮುಟ್ಟುತ್ತೋ ಅವನು ಗುರುತತ್ವಕ್ಕೆ ಇರ್ತಾನೆ. ಇಲ್ಲಿಂದ ಅವ ಲಿಬರೇಟ್ ಆಗ್ತಾನೆ ಬ್ರಹ್ಮರಂಧ್ರದಿಂದ, ಅವನು ಅವಾಗ ಬ್ರಹ್ಮಜ್ಞಾನಿ ಆಗ್ತಾನೆ. ಲೆಕ್ಚರು, ಪ್ರೊಫೆಸರು, ಪ್ರಿನ್ಸಿಪಲ್ಲು, ಕೊನೆಗೆ ಇಡೀ ಕಾಲೇಜಿನ ಚಾನ್ಸಲರ್. ಈ 4 ಪೊಸಿಷನ್ ಆಧ್ಯಾತ್ಮದಲ್ಲೂ ಉಂಟು. ಅವರವರ ಆಚರಣೆಯ ಮೇಲೆ ಅದು ಡಿಪೆಂಡೆಂಟ್ ಅಲ್ವಾ? ಈ ಅಘೋರ ಪಂಥದಲ್ಲಿ ಮೇಯ್ನ್ ಅಘೋರಿ ಇರ್ತಾನೆ, ಅವನಿಗೆ ಮೃತ್ಯುವಿನ ಆಚೆಯ ರಹಸ್ಯ ಗೊತ್ತಿರುತ್ತೆ. ನಮ್ಮನ್ನ ಜೀವನದ ಕತ್ತಲೆಯಿಂದನೂ ದೂರ ಮಾಡೋವನು ಗುರು, ನಮ್ಮನ್ನ ಭ್ರಮೆಯ ಕತ್ತಲೆಯಿಂದ ದೂರ ಮಾಡೋವನು ಗುರು, ನಮ್ಮನ್ನ ಮೃತ್ಯುವನ್ನ ದಾಟಿಸುವವನು ಗುರು. ಹಾಗಾಗಿ ಗುರುವಿನ ಮಹತ್ವ ಎಷ್ಟು ಹೇಳಿದರೂ ಕಬೀರ ಹೇಳಿದಾಗ ಅದಕ್ಕೆ ತೂಕ ಹಾಕಲಿಕ್ಕಾಗಲ್ಲ. ಮಾತೃ ಋಣ ತೀರಿಸ್ಬೋದು ಜನ್ಮ ಎತ್ತಿ, ಪಿತೃ ಋಣ ಪಿಂಡ ಹಾಕಿ ತೀರಿಸ್ಬೋದು, ತಂದೆಗೆ ಹೊಸ ಶರೀರ ಕೊಟ್ಟು ತರ್ಪಣಾದಿಗಳಿಂದ ತಪಸ್ಸಿಂದ. ಆದರೆ ಗುರು ಋಣವನ್ನು ತೀರಿಸ್ಲಿಕ್ಕಾಗಲ್ವ.
ಸೊ ಹಾಗಾಗಿ ನಮ್ಮ ಇಡೀ ಜಗತ್ತನ್ನು, ಭಾರತವನ್ನು ಇವತ್ತು ಇಡೀ ಜಗತ್ತು ಗುರು ಅಂತ ಒಪ್ಪುತ್ತಿರೋ ಕಾರಣ ಇಲ್ಲಿಯ ನಾಲೆಡ್ಜಿಗೆ, ಸಂಸ್ಕಾರಕ್ಕೆ. ಇಲ್ಲಿ ಅಡಕವ ಬರೀ ಊಟ ತಿಂಡಿಯ ವಿದ್ಯೆ ಎಲ್ಲ ಭಾರತದಲ್ಲಿರೋ. ಊಟ ತಿಂಡಿ ವಿದ್ಯೆ ನಮ್ಮ ಸಾಫ್ಟ್ವೇರ್ MBBS ಎಲ್ಲ. ಪ್ರಾಣವನ್ನು ದಾಟಿದ ವಿದ್ಯೆಯೂ ಉಂಟು, ಪ್ರಣವ ಅಂತಾರೆ ಅದಕ್ಕೆ. ಆ ವಿದ್ಯೆ ಓಂಕಾರವನ್ನು ಜಗತ್ತಿಗೆ ಇವತ್ತು ಉಪದೇಶ ಮಾಡಿದ ಯಾವ್ದಾದ್ರು ದೇಶ ಇದ್ದರೆ, ನೀನು ಮೃತ್ಯುಂಜಯ, ಮೃತ್ಯುಗೆ ಒಳಪಟ್ಟವನಲ್ಲ, you are not the body, you are in the body, you are the light, when you realise you are the light then you are enlight ಅಂತ ಹೇಳಿ ಹೇಳಿದ್ದ ದೇಶ ಇದ್ದರೆ ಅದು ನಮ್ಮ ದೇಶ. ಅದಕ್ಕೆ ಅದನ್ನು ಭಾರತಿ ಅಂದರೆ ಶಾರದೆ ಅಂತ ಕರಿತೀವಿ. ಜಗತ್ತಿನ 64 ವಿದ್ಯೆಗಳು ಯಾವ್ದಾದ್ರು ಜಗತ್ತಲ್ಲಿ ಯಾವ್ದಾದ್ರು ಒಂದು ದೇಶದಲ್ಲಿ ಸಿಗುತ್ತೆ ಅಂದರೆ ಅದು ನಮ್ಮ ಭಾರತದಲ್ಲಿ. ಹಾಗಾಗಿ ಇದಿಷ್ಟು ನನಗೆ ಗೊತ್ತಿರೋ ಗುರುವಿನ ಮಹತ್ವ. ಹಾಗೆ ನಾನಿಲ್ಲಿ ಪ್ರಾಕ್ಟಿಕಲಿ ಈಗ ಕೂತಿದ್ದೀನಿ ಅಂದರೆ ನಾನೇ ಎಕ್ಸಾಂಪಲ್ ಹೇಳ್ಬೋದು. ಅದು ನನ್ನ ಗುರುಗಳಿಂದ, ನನ್ನ ತಂದೆಯಿಂದ, ತಾಯಿಯಿಂದ, ಅಜ್ಜಿಯಿಂದ, ಲೆಕ್ಚರ್ಸಿಂದ, ನನ್ನ ಫ್ರೆಂಡ್ ಸರ್ಕಲಿಂದ, ಅವರೆಲ್ಲರೂ ನನ್ನನ್ನು ಈ ಹೆಜ್ಜೆಗೆ ಸಪೋರ್ಟ್ ಮಾಡಿದವರು. ಸೊ ಹಾಗಾಗಿ ಎಲ್ಲವೂ ಗುರುವೇನೆ. ಒಂದು ಪ್ರಾಣಿ ಸಮೇತ ಹಸು ಹಾಲು ಕೊಟ್ಟು ತ್ಯಾಗವನ್ನು ಹೇಳಿಕೊಡ್ತು. ನಾವು ಅದರ ಹಾಲು ಕರೀತಾ ಇರ್ತೀವಿ, ಅದ್ರ ಮರೀದ ಹಾಲದು, ಅದು ಯಾವತ್ತೂ ನಮ್ಮನ್ನು ಜಾರಿಸೋದಿಲ್ಲ. ನನ್ನ ಮಗು ಬದುಕಲಿ, ನೀನು ಬದುಕಲಿ. ನವಿಲು ತನ್ನ ರೆಕ್ಕೆಯನ್ನು ಬಿಚ್ಚಿ ನಮ್ಮನ್ನೆಲ್ಲ ಆನಂದಿಸುತ್ತೆ. ಒಬ್ಬ ಕಲಾವಿದನೂ ಗುರು. ಒಬ್ಬ ಕಲಾವಿದ ತನ್ನೆಲ್ಲ ದುಃಖವನ್ನು ಬದಿಗಿಟ್ಟು ನಮ್ಮನ್ನು ರಂಜಿಸ್ತಾನೆ, ಅವನಿಗೂ ದುಃಖ ಇರುತ್ತೆ ಅಲ್ವಾ? ಒಬ್ಬ ಪತ್ರಕರ್ತ ಎಂತೆಂಥ ಯುದ್ಧದ ಬಾರ್ಡ್ರಲ್ಲಿ ಹೋಗಿ ಒದ್ದಾಡ್ತಿರ್ತಾನೆ ಅಲ್ಲಿ ಜನರನ್ನು ತಿಳಿಸ್ಲಿಕ್ಕೆ, ಇವನ್ ಜೀವ ಇಲ್ಲಿರ್ತದವಾಗ. ಅವನು ಗುರುವೇ. ಪ್ರಧಾನಿಯೂ ಗುರು, ನಿಷ್ಠೆ ಇಟ್ಟು ಕೆಲಸ ಮಾಡೋ ಪ್ರಧಾನಿಯೂ ಗುರು ತತ್ವ. ಯಾಕೆ? ಒಬ್ಬ ನಿಷ್ಠೆ ಇಡೋದ್ರಿಂದ ನಮ್ಮ ದೇಶ ಸುಭಿಕ್ಷೆಯಲ್ಲಿದೆ. ನಮಗೋಸ್ಕರ ಒಂಟಿ ತಪಸ್ ಮಾಡ್ತಾ ಅರುಣಾಚಲದಲ್ಲಿ ಕೂತು ಎಷ್ಟೋ ಯೋಗಿಗಳು ಗುರು, ಅವರವರ ಕಾಸ್ಮಿಕ್ಕಿಂದ ದೇಶ ರಕ್ಷಣೆ ಮಾಡ್ತಿದ್ದಾರೆ ಅಲ್ವಾ? ಎರಡು ಥರದಿಂದ ದೇಶ ರಕ್ಷಣೆ ಆಗುತ್ತೆ, ಒಂದು ಶಾಸ್ತ್ರ, ಇನ್ನೊಂದು ಶಸ್ತ್ರ. ಆ ಶಸ್ತ್ರದಲ್ಲಿ ಮಿಲ್ಟ್ರಿ ಎಲ್ಲ ಬರುತ್ತೆ, ಶಾಸ್ತ್ರದಲ್ಲಿ ತಪಸ್ಸು, ಜ್ಞಾನ, ಯಜ್ಞಯಾಗಾದಿಗಳು ಬರುತ್ತೆ.